Hello guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಒಂದು ರ್ಯಾಂಡಮ್ ವ್ಲಾಗ್, dailyvlog ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ಈ ವ್ಲಾಗ್ನ ಇವತ್ತೇ ಎಂಡ್ ಮಾಡ್ತೀನಿ ಅಂತ. Because dailyvlog ಅಂದರೆ ನಮ್ಮದು ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ತೋರಿಸೋದಲ್ವ. ಸೊ ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನನ್ನ ದಿನ ಹೇಗಿರುತ್ತೆ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಈಗ ತಾನೇ ಎದ್ದೆ, ಇವಾಗ ಟೈಮ್ 7 o'clock ಆಗಿದೆ. ಎದ್ದು ಒಂದು 5-10 ಮಿನಿಟ್ಸ್ ಆಯಿತು. ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಕಿಚನಿಗೆ ಬಂದೆ. ಇವತ್ತು ನಮ್ಮ ಮನೇಲಿ ತಿಂಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಇದೆ, ಕ್ಯಾರೆಟ್ ಪಲ್ಯ ಮಾಡಿಬಿಟ್ಟು ಚಪಾತಿಗೆ ಕಲಸಿಡ್ಬೇಕು ಇವಾಗ. ನೋಡಿ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಆ್ಯಂಡ್ ನಮ್ಮ ಮನೆಯವ್ರು ಇನ್ನೂ ಮಲಗಿದ್ದಾರೆ, ಎದ್ದಿಲ್ಲ. ನಾನು ಬೇಗ ಬೇಗ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು, ರಾತ್ರಿ ಪಾತ್ರೆಗಳೇನೋ ವಾಶ್ ಮಾಡಿರಲಿಲ್ಲ, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ. ಚಪಾತಿ ಕಲಿಸ್ಬಿಟ್ಟು ಪಾತ್ರೆ ವಾಶ್ ಮಾಡಿ ಆಮೇಲೆ ಪಲ್ಯ ಮಾಡ್ಕೊತೀನಿ.
ಸೊ ಪಲ್ಯ ರೆಡಿ ಆಯಿತು. ನಮಗೆ ಒನ್ ಟೈಮ್ಗಲ್ವ, ಅದಕ್ಕೆ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇದೇ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ನಮ್ಮಿಬ್ರಿಗೆ. ಆ್ಯಂಡ್ ಪಾತ್ರೆನೂ ಎಲ್ಲ ವಾಶ್ ಮಾಡಿಟ್ಟಿದ್ದೀನಿ. Ranjith ಸ್ನಾನಕ್ಕೆ ಹೋಗಿದ್ದಾರೆ. ಚಪಾತಿ ಒಂದು ಒಸಿಬೇಕು ಅಷ್ಟೇ, ಅದನ್ನು ಒಸ್ತಿರ್ತೀನಿ. ಅವ್ರು ಬಂದಮೇಲೆ ಬಿಸಿ ಬಿಸಿ ಸುಟ್ಕೊಂಡು ತಿನ್ನೋದು. ಆ್ಯಂಡ್ ಇವತ್ತು ನಾನು ನಮ್ಮ ಅಕ್ಕ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರದ್ದು ಪಾರ್ಸಲ್ ಬಂದಿದೆ. ಪಾರ್ಸಲ್ ಬಂದಿದೆ ಒಂದು. ಆಲ್ರೆಡಿ 2 ಡೇಸ್ ಆಯಿತು ಅನಿಸುತ್ತೆ ಇದು ಬಂದು. ಪಾಪ ಅವ್ರ ಹಬ್ಬಕ್ಕೆ ಅವ್ರದ್ದು ಫ್ಯಾಕ್ಟ್ರಿ ಪೂಜೆ ಮಾಡಬೇಕಾದ್ರೆ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಾನೊಂದು ಕಾಟನ್ ಸೀರೆ ಗ್ರೀನ್ ಕಲರ್ದು ತೊಗೊಂಡಿದ್ದೆ ಅಲ್ವಾ ಮದುವೆ ಟೈಮಲ್ಲಿ, ಅದೇ ಥರದ್ದು ಆರ್ಡ್ರ್ ಮಾಡಿಸ್ಕೊಂಡಿದ್ರು. ಮಂಡೇ ಬಂತು, ಇನ್ನೇನು ನೆಕ್ಸ್ಟ್ ವೀಕೇ ಇರೋದು ಹಬ್ಬ. ಅದಕ್ಕೆ ಸ್ಟಿಚಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೋತಾರಂತೆ. ಅವರು ಕೊಡ್ತಾರಲ್ವ ಅಲ್ಲಿ ಟೈಲರು, ಅವ್ರು ಸ್ವಲ್ಪ ಟೈಮ್ ತೊಗೋತಾರಂತೆ, ಒಂದು 4-5 ಡೇಸ್ ಏನೋ ತೊಗೋತಾರಂತೆ. ಹಬ್ಬದ ಟೈಮಲ್ಲಿ ತುಂಬ ಬ್ಲೌಸಸ್ ಕೂಡ ಬಿದ್ದಿರ್ತವೆ ಅಲ್ವಾ, ಅದಕ್ಕೆ ನಾನು ಇನ್ನೊಂದು 2 ಡೇಸಲ್ಲಿ ಬಂದು ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ವೆಡ್ನೆಸ್ಡೇ, ಅದಕ್ಕೆ ಇವತ್ತು ಹೋಗಿ ಕೊಟ್ಬಿಟ್ಟು ಹಾಗೆ ವಂಶವ್ರನ್ನೂ ಮಾತಾಡಿಸ್ಕೊಂಡು ಬರೋಣ. ಅವ್ರಿಗೆ ಹೇಳಿಲ್ಲ ನಾನು ಇವತ್ತು ಬರ್ತೀನಿ ಅಂತ. ಮಂಡೇ ಕೇಳಿದಾಗ ಟ್ಯೂಸ್ಡೇ ಇಲ್ಲ ವೆಡ್ನೆಸ್ಡೇ ಬರ್ತೀನಿ ಅಂತ ಹೇಳಿದ್ದೆ. ವೆಡ್ನೆಸ್ಡೇ 99% ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ, ಫೋನ್ ಮಾಡಿ ಬರ್ತಿದ್ದೀನಿ ಅಂತ. ಹೋಗಿ ಸರ್ಪ್ರೈಸ್ ಕೊಡೋಣ ವಂಶಿಗೆ. ಮೇ ಬಿ ಅವಳು ಮಲಗಿರ್ತಾಳೆ ಅಂತ ಅನ್ಸುತ್ತೆ. ಇವಾಗ ರಂಜಿತ್ ಹತ್ರನೇ ನಾನು ಡ್ರಾಪ್ನ ತೊಗೊತೀನಿ. ಅವ್ರ ಮನೆಗೆ ಇಲ್ಲಿಂದ ಒಂದು 10 ಮಿನಿಟ್ಸ್ ಅಷ್ಟೇ. ಅವಳು ಎದ್ದೊಳೋದೆ ಒಂದೊಂದು ಟೈಮ್ ಲೇಟ್ ಆಗುತ್ತೆ, 10-11 ಹಂಗೆ ಎದ್ದೊಳ್ತಾಳೆ. ಒಂದೊಂದು ಟೈಮ್ ಬೇಗನೆ ಎದ್ದಿರ್ತಾಳೆ. ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ನಾನಿವಾಗ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಈ ಫ್ರಾಕ್ ಹಾಕೋಣ ಅಂತ ತಗೊಂಡಿದ್ದೀನಿ. ನೋಡಿರ್ತೀರ ನೀವು ಈ ಡ್ರೆಸ್ನ. ನನ್ನ ತಂಗಿ ಬರ್ಡೇ ಟೈಮಲ್ಲಿ ವೇರ್ ಮಾಡಿದ್ದೆ. ಅದೇ ಫಸ್ಟ್ ವೇರ್ ಮಾಡಿದ್ದು, ಅದೇ ಲಾಸ್ಟ್ ವೇರ್ ಮಾಡಿದ್ದು. ಆಲ್ಮೋಸ್ಟ್ 9 ಮಂತ್ಸ್ ಆಯಿತು ಅವಳ ಬರ್ಡೇ ಆಗಿ. ಮತ್ತು ಇವಾಗ ಹಾಕೋಣ ಅಂತ ತೊಗೊಂಡೆ. ಇದು ತುಂಬ ಕಂಫರ್ಟಬಲ್ ಆಗಿರುತ್ತೆ ಕಂಪೇರ್ ಟು ಜೀನ್ಸ್ ಅದೆಲ್ಲದಕ್ಕಿಂತ. ಆರಾಮಾಗಿ ಫ್ರೀಯಾಗಿ ಆ್ಯಂಡ್ ಇದು ಫುಲ್ ಲೆಂತ್ ಕೂಡ ಬರುತ್ತೆ. ರೆಡಿ ಆಗಿಬಿಟ್ಟು ಸಿಗ್ತೀನಿ. ಸೊ ನಾನು ಕೂಡ ರೆಡಿ ಆದೆ, ಹೊರಡ್ತಿದ್ದೀವಿ. ರಂಜಿತ್ ಹೋದ್ರು ಕೆಳಗಡೆ ಬೈಕ್ ತೆಗಿತಿರ್ತೀನಿ ಬಾ ಅಂತ. ಪಾಪ ಅವ್ರಿಗೆ ಲೇಟ್ ಆಗಿದೆ ಆಲ್ರೆಡಿ. ಸ್ಟಿಲ್ ಡ್ರಾಪ್ ಮಾಡಿ ಹೋಗ್ತೀನಿ ಅಂತಂದರು. ಕೀನೇ ಸಿಕ್ತಿಲ್ಲ ಮನೆಯದು. ಅವರೇ ತೊಗೊಂಡೋದ್ರ? ಡೋರಲ್ಲೇ ಇದೆ. ಹೋಗ್ರಿ, ಬಾಯ್, ಹುಷಾರು. ಸೊ Ranjith ಡ್ರಾಪ್ ಮಾಡಿ ಹೋದರು. ನಾನು ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ನಾನಂತೂ ಎವ್ರಿ ಟೈಮ್ ಅವಳನ್ನ ನೋಡಬೇಕಾದ್ರೆ ಫುಲ್ ಎಕ್ಸೈಟ್ ಆಗಿರ್ತೀನಿ. ಏನು ಮಾಡ್ತಿರ್ತಾಳೆ ಏನೋ ತೋರಿಸ್ತೀನಿ ಬನ್ನಿ. ಎದ್ದಿದ್ಯಾ ಯಾವಾಗಲೇ? ಯಾವಾಗ ಎದ್ದೆ? ಯಾವಾಗ ಎದ್ದೆ? ಇವಾಗ ಎದ್ದಾ? ಇಲ್ಲಿ ನೋಡು, ಇಲ್ಲಿ ಕೂತ್ಕ. ಅಯ್ಯಪ್ಪ, ಕಾಣಿಸ್ತಿದ್ಯಾ? ಹಾಯ್ ಮಾಡು, ಹಾಯ್. ಓ, ಹಿಂದಕ್ಕೆ ಬರ್ಬೇಡ, ಬೀಳ್ತೀಯಾ? ಹಂಗಲ್ಲ, ಇರು ಕುಂಡಿಸ್ಕೊತೀನಿ. ಹಿಂಗೆ ಕುತ್ಕೋಬೇಕು, ಅಲ್ಲಾಡಬಾರ್ದು ನೀನು. ಹಾಯ್. ನಾವೀಗ ಸೀರೆ ಓಪನ್ ಮಾಡ್ತಾ ಇದ್ದೀವಿ. ಅಮ್ಮದು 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 ಓಪನ್ ಮಾಡ್ತಿದ್ದೀವಿ. ಇನ್ಸ್ಟಾಗ್ರಾಮಿಂದ ನೀವು ಅಷ್ಟೇ ಏನೇ ಶಾಪಿಂಗ್ ಮಾಡಿದ್ರು ಓಪನ್ ಮಾಡಬೇಕಾದ್ರೆ ವಿಡಿಯೋ ಮಾಡಿ. ಎಲ್ಲಿ ಯಾರ್ದಮ್ಮ ಇದು ಸೀರೆ? ಯಾರ್ದಿದು?
ಮಮ್ಮಿ.
ಮಮ್ಮಿದಾ? ಚೆನ್ನಾಗಿದ್ಯಾ? ಅಮ್ಮಗೆ ತೋರ್ಸೋಣ. ಒಂದ್ಸಿ ನೀನು ಶಾಪಿಂಗ್ ಮಾಡಿದ್ಯಲ್ವಾ? ಎಲ್ಲಿ 7,000 ರೂಪಾಯಿ ಶಾಪಿಂಗ್ ಮಾಡಿ ಇವಳು ಹೋಗ್ಬಿಟ್ಟು ಹಬ್ಬಕ್ಕೆ ಅಲ್ವೇನೆ? ಜುಡಿಯೋದಲ್ಲಿ.
ಅಬ್ಬನು ಮಗನೇ.
ಹೇಳು, ಏನು ಹೇಳೋ ಅವ್ರಿಗೆ, ಏನು ಹೇಳೋ ಅವ್ರಿಗೆ ವಿಡಿಯೋದಲ್ಲಿ? ಏನು ಮಾಡಿದ್ಯಾ, ಏನು ಮಾಡಿದ್ಯಾ? ಇದು ಆಫ್ ಮಾಡಬಾರ್ದಪ್ಪ. 7,000 ರೂಪಾಯಿಗೆ ಶಾಪಿಂಗ್ ಮಾಡಿದ್ದೀನಿ ಹಬ್ಬಕ್ಕೆ ಜುಡಿಯೋದಲ್ಲಿ ಅಂತೇಳು.
ಹಬ್ಬಕ್ಕ ಮಾಡಿನಿ.
ತೋರ್ಸೋಣ ವಿಡಿಯೋದಲ್ಲಿ ಅವ್ರಿಗೆ. ಹಾಂ, ಪಪ್ಪಿ ನೋಡ್ತಾನೆ. ಪಪ್ಪಿ, ಪಪ್ಪಿ ಅಂದರೆ ಪ್ರವೀಣ ಅವ್ರ ಅಣ್ಣ, ನಮ್ಮ ಮಾಮನ ಮಗ. ತೋರ್ಸೋಣ, ತಗೊಬರೋಕೆ ತೋರ್ಸೋಣ ಅವ್ರಿಗೆ. ಸೀರೆ ತುಂಬ ಚೆನ್ನಾಗಿ ಬಂದಿದೆ, ಕಾಟನ್ ಮೆಟೀರಿಯಲ್ಲು. ನಮ್ಮ ಅಕ್ಕ ತೋರ್ಸೋಣ ಹೋಗ್ಬಿಟ್ಟು. ಗೈಸ್, ನಮ್ಮ ಮನ್ಷಿ ಸೀರೆ ಉಟ್ಕೊಂಡವಳು ನೋಡಿ, ಚೆನ್ನಾಗಿ. ಮೇಲ್ಗಡೆದು ಅದು ಸರಕ್ ತೋರ್ಸು, ಹಿಂದೆಗಡೆ, ಹಿಂದೆಗಡೆದು ಫ್ಲವರ್ ಬಂದಿತ್ತಲ್ಲ, ಫ್ಲವರ್ ಹಿಂದೆಗಡೆ ಅಲ್ಲಿ ಇಲ್ಲಿ. ಟ್ಯಾನ್ ಟಡಾನ್. ಹೆಂಗಿದೆ ವಂಶಿ, ಹೆಂಗಿದೆ? ಕ್ಯೂಟಾ? ಕ್ಯೂಟ್. ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ನೋಡು, ಕ್ಯಾಮ್ರಾ ಮಾಡಿದ ತಕ್ಷಣ ಆಯ್ ಮಾಡ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ? ಫ್ಯಾಕ್ಟ್ರಿಗಾ? ಎಲ್ಲಿ ನಿಮ್ಮ ಫ್ಯಾಕ್ಟ್ರಿ ತೋರ್ಸ. ಇದೇನಾ? ನಾವೀಗ ಒಂಚೂರು ಫ್ಯಾಕ್ಟ್ರಿ ಹತ್ರ ಬಂದಿದೀವಿ. ಇವ್ರ ಮನೆಯಿಂದ ವಾಕಬಲ್ ಡಿಸ್ಟೆನ್ಸೇ, ಮನೆಯಲ್ಲಿ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತಿದ್ದು ಹೋಗ್ತೀವಿ. ಇಲ್ಲಿ ತುಂಬಾ ಸರೌಂಡಿಂಗ್ ಅಲ್ಲಿ ಫ್ಯಾಕ್ಟ್ರಿಗಳಿದಾವೆ, ಅದಕ್ಕೆ ಆ ಸೌಂಡಿಗೆ ನನ್ನ ವಾಯ್ಸ್ ಕೇಳಿಸಲ್ವೇನೋ. ಮುಂಚೆ ಆಯ್ ಮಾಡು. ಕುರ್ಕುರೆ ತಿಂತಿದ್ಯಾ? ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು?
ಅಕ್ಕ.
ಅಕ್ಕ. ಬಾ ಬಾ, ಹೋಗೋಣ ಸಾಕು, ಬಾ ಅಮ್ಮ. ಸ್ವಲ್ಪ ಹೊತ್ತಿದ್ದು ಆಮೇಲೆ ಮನೆ ಹತ್ರ ಹೋಗ್ತೀವಿ ಅಲ್ವಾ ವಂಶಿ? ಆಮೇಲೆ ಮನೆ ಹತ್ರ ಹೋಗೋದಾ? ಅವ್ರ ಅಮ್ಮನೂ ಬಂದಿದ್ದಾರೆ ನಮ್ಮ ಜೊತೆ, ನಾವಿಬ್ಬರೇ ಏನು ಬಂದಿಲ್ಲ. ಬಾ. ಹೇಳು ವಂಶಿ.
ಅಮ್ಮ.
ಏನ್ ಮಾಡ್ತಿದ್ಯಾ?
ರಬ್ಬರ್ ಚೆಕ್ ಮಾಡ್ತಾ ಇದ್ದೀನಿ. ಮಾಡ್ತೀನಿ ನೀನು? ನೀನು ಮಾಡ್ತೀಯಾ?
ಮಾಡ್ತೀಯಾ? ಹಾಂ, ಚೆನ್ನಾಗಿಲ್ಲ ಸೈಡ್ಗಿಟ್ಟು ಚೆನ್ನಾಗಿರೋ ಬೇರೆ ಕಡೆ ಇಡ್ಬೇಕಾ?
ನೀವು ಚೆನ್ನಾಗಿರೋದು.
ಅವೆಲ್ಲ ವೇಸ್ಟಾ? ಕುರ್ಕುರೆ ಖಾಲಿನಾ? ತಿಂದಾಗ್ತಾ ಇಲ್ಲ, ನನಗೆ ಕೊಡ್ಲೇ ಇಲ್ಲ, ನನಗೆ ಕೊಡ್ಲಿಲ್ಲ.
ಏನು ಮಾಡ್ತಿದ್ಯಾ? ರಬ್ಬರ್ ಕಟ್ ಮಾಡ್ತಿದ್ಯಾ?
ಏ ಬರ್ರಿ ಇವಾಗ ಇಲ್ಲಿಂದ, ಇಲ್ಲಿಂದ ಬರ್ರಿ. ಹಂಗ ಏ ಇಲ್ಲಿಂದ ಹಿಂಗ್ ಬಾರೇ. ಏನದು? ಏನದು?
ಗೊಂಬೆ.
ಗೊಂಬೆನಾ? ಏನ್ ಗೊಂಬೆ?
ಇದು ಚಿತ್ತ ಗೊಂಬೆ.
ಹಾ?
ಚಿತ್ತ ಗೊಂಬೆ.
ಏನ್ ಗೊಂಬೆ?
ಚಿತ್ತ ಗೊಂಬೆ.
ಚಿತ್ತೆ ಗೊಂಬೆ. ಏ ಎಲ್ಲಿ? ಏ ತೋರ್ಸು. ತಿದ್ದು. ಹಾ ಹಂಗ? ಹ್ಮ್, ಸಲ್ಯೂಟ್ ಮಾಡ್ತಾಳೆ, ನೋಡ್ಬೇಕು ಇವಾಗ ನಾವು.
ಆಕಾಯ್ ಆಕಾಯ್.
ಆ.
ಹಿಂಗನ್ಬೇಕು ಹಿಂಗೆ. ಕಡೆ ಕಡೆಗೆ ನೋಡ್ಬಿಡ್ತೆ.
ಏ, ಏನಾಯ್ತು ಇದ್ಕಿದ್ದಂಗೆ ಹಂಗ್
ಅವಳು ವಿಡಿಯೋ ಮಾಡ್ತಿದ್ದಲ್ಲ, ವಿಡಿಯೋ ಮಾಡ್ಬೇಕು ಅಂತ ಹೇಳ್ತಾವಳೆ.
ಮನೆಗೆ ಬಂದು ನಾನು ಊಟ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಮತ್ತು ರೈಸ್ ಮಾಡಿದರು ನಮ್ಮಕ್ಕ. ತುಂಬ ದಿನ ಆಗಿತ್ತು ನಾನು ಚಿಕನ್ ಸಾಂಬಾರು ರೈಸ್ ತಿಂದು. ಚೆನ್ನಾಗಿದೆ ಸಾಂಬಾರು. Thank you Vanshi. ಅಲ್ಲಿಡಪ್ಪ, ಮೊಬೈಲ್ ಹಿಡ್ಕೊಂಡಿದ್ದೀನಿ. ಫುಲ್ಲು ಮಳೆ ಬರ್ತಾ ಇದೆ.
ನೀನಾ?
ವಂಶಿ, ನಿನ್ನ ಔಟ್ಫಿಟ್ ತೋರಿಸು, ಬಟ್ಟೆ ತೋರಿಸು ನಿಂದು. ಇಲ್ಲಿ ನಿಂತ್ಕ. ನಮ್ಮ ವಂಶಿ ಔಟ್ಫಿಟ್ ಚೇಂಜ್ ಮಾಡಿದ್ದಾಳೆ. ಕ್ಯೂಟ್ ಫ್ರಾಕ್, ಕ್ಯೂಟಾಗಿ ಕಾಣ್ತಿದ್ದಾಳೆ. ಅದೇನಮ್ಮ? ನಾನು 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 ನಂದು ಫ್ರಾಕ್, ನಿಂದು ಫ್ರಾಕ್. ಇವಳು ವೀಡಿಯೋ ಫೋಟೋ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಫುಲ್ ಅಲರ್ಟ್ ಆಗ್ತಾಳೆ. ಅಲ್ಲೇ ವಂಶಿ, ವಿಡಿಯೋ ಇಷ್ಟನಾ ನಿಂಗೆ? ಫೋಟೋಸ್ ಇಷ್ಟನಾ?
ಅಷ್ಟೇ. ಇವಾಗ ಹೋಗಿ ಒಂಚಿನ ಹೊಸ ಬಟ್ಟೆ ನೋಡ್ತೀವಿ. ತೋರಿಸ್ತೀಯಾ? ಅವ್ರಿಗೂ ತೋರ್ಸೋಣ ಬಾ.
ಬಾ.
ಏ ಅಂಕಿ ಆಯ್ ಕೇಳು ಇವಾಗ ನಿಮ್ದು ಪಬ್ಲಿಕ್ ಏನು ಅಂತ ಕೇಳು.
ಹಾ. ಪಬ್ಲಿಕ್ ಪ್ರೈವೇಟಾ? ಬಬ್ಬಿಕು.
ಪಬ್ಲಿಕ್ ಅಕೌಂಟಾ ನಿಂದು?
ಪಬ್ಲಿಕ್ ರೀಲ್ಸ್ ಮಾಡಿದ್ಯಾ? ನೀ ಅಣ್ಣಂಗ್ ರಾಖಿ ಕಟ್ಟೋದು ಎಲ್ಲ ಪೋಸ್ಟ್ ಮಾಡತ್ತಲ್ವಾ?
ವಿಡಿಯೋ ಮಾಡ್ತಾ ಇದ್ದೀವಿ ಅಂತೇಳು.
ನೀನು ನೋಡು ಅನ್ನು.
ನೀನು.
Hi friends,
hi, ನಾನು ಬಟ್ಟೆ ತೋರಿಸ್ಲಾ?
hi. ನನ್ನ ಬಟ್ಟೆ ತೋಟ.
ನಾನು ಶಾಪಿಂಗ್ ಮಾಡಿದ್ದೀನಿ,
ನಾನು ತಾಬಿಟ್ಟು ಮಾಡ್ತೀನಿ.
ಜಾಸ್ತಿ ಬಟ್ಟೆ ತಗೊಂಡಿದ್ದೀನಿ.
ನಾನು ತಾತು ಬಟ್ಟೆ ತರ್ತೀನಿ.
ತೋರ್ಸೋಣ ಅವ್ರಿಗೆ?
ನಿಂಗೆ ಯಾವ್ದಿಷ್ಟ ಇದ್ರಲ್ಲಿ ತೋರಿಸು ಚಿನ್ನಿ ಫಸ್ಟ್.
ಫಸ್ಟು ತೋರ್ಸೋಣ, ಆಮೇಲೆ ಯಾವ್ದು ಇಷ್ಟ. ಫಸ್ಟು ಇದೆರಡು ಸೆಟ್ ಗೊತ್ತಾ? ಎಲ್ಲಿ ತೋರ್ಸೋಣ? ಇದು ಟಾಪು, ಸರಿನಾ? ಇದು ಮಿಡಿ. ಇದೆರಡು ಸೆಟ್ಟು ಅಲ್ವಾ ಅಕ್ಕ? ಇದು ಜುಡಿಯೋದಲ್ಲಿ ಪರ್ಚೇಸ್ ಮಾಡಿರೋದು 399 ರುಪೀಸ್. ಅವ್ರಿಗೆ ತೋರ್ಸೋಣ. ಯಪ್ಪ ಇವಳು ಮೂಡು ಮನುಷ್ಯ ಅಲ್ಲೇ ವ್ಲಾಗ್ ಮಾಡ್ತಾ ಇದ್ದೀನಿ, ಅವರೆಲ್ಲ ನೋಡ್ತಿರ್ತಾರೆ ನಿನ್ನ.
ವಂಶಿ ಇಲ್ಲಿ ಇದು ನೋಡಿ ಇಲ್ಲಿ ಅಮ್ಮ, ಇಲ್ಲಿ ನೋಡಿ ಇಲ್ಲಿ ಅಂಕಿ.
ಇದು ಫಸ್ಟ್ ಸೆಟ್ ಆಯ್ತಾ? ಸೆಕೆಂಡ್ ಸೆಟ್ ತೋರ್ಸೋಣ. ಇದನ್ನು
ಏ ಏ ವಂಶಿ ಇಲ್ಲಿ
ಜಾಣ ice cream ice cream ice cream ice cream ice cream ice cream book ಮಾಡೋಣ.
ಅಮ್ಮ ಬುಕ್ ಮಾಡ್ತೀನಿ ಈಗ ಇಲ್ಲಿ. ವಂಶಿ ಯಾವ್ದು ಬೇಕು?
ಹ್ಞೂ, ಬಟ್ಟೆ ತೋರ್ಸೋಣ, ಬಟ್ಟೆ ತೋರ್ಸೋಣ.
ಚಾಕ್ಲೇಟ್ ಬೇಕಾ ವೆನಿಲಾ ಬೇಕಾ ನಿಂಗೆ? ಚಾಕ್ಲೇಟ್ ಬೇಕಾ ವೆನಿಲಾ ಬೇಕಾ ಐಸ್ ಕ್ರೀಮ್?
ಇದು ಬಟ್ಟೆ ನೋಡಮ್ಮ, ತೋರ್ಸೋಣ. ಇದು ಕೋರ್ಡ್ ಸೆಟ್ಟೆ ಆಯಿತು, ನೀನೇ ತೋರ್ಸು.
ಅವಳಿಗೆ ಕೊಡಿ ತೋರಿಸು, ಅವಳಿಗೆ ಕೊಡಿ ತೋರಿಸ್ತಾಳೆ.
ತಗ ವಂಶಿ, ಅಲ್ಲಿ ತೋರ್ಸು ವಿಡಿಯೋದಲ್ಲಿ.
ತೋರ್ಸಪ್ಪ ಅಲ್ಲಿ
ಇದು ತೋರ್ಸು ಫಸ್ಟು.
ತೋರ್ಸಮ್ಮ, ಹಿಡ್ಕೊ ಹಿಡ್ಕೊಂಡು ತೋರ್ಸು ಅಮ್ಮ.
ಇದು ಶಾರ್ಟ್ಸು, ಇದು ಶಾರ್ಟ್ಸು, ಅವಳೇ ತೋರಿಸ್ಲಿ.
ಹಾಯ್ ಹಾಯ್ ಫ್ರೆಂಡ್ಸ್ ಸೂಪರ್ ಅಂತ ಹೇಳು.
ಇದು ಶಾರ್ಟ್ಸು
ಇದು ತಾತು,
ಮತ್ತು ಇದು ಟಾಪು,
ಇದು ತಾಪು,
ಇದು ಹಿಡ್ಕೊ.
ಇವೆರಡು ಸೆಟ್ಟು ಅಂತ ಹೇಳು.
ಹಾಂ, ಇದು ಟಾಪು.
ಇದು ಟಾಪು ಬಟನ್ ಬರುತ್ತೆ, ಓಪನ್ ಮಾಡಿದ್ದಾರೆ.
ಇದು ತಾಪನ ಮತ್ತೆ ಇದು ತಾಪನ ಮಾಡುವೆ, ಇದು ದಪ್ಪನ ಮಾಡುವೆ.
ಇದು ಕೂಡ 399.
ಸೂಪರಾ ಅಂತ ಕೇಳು,
ಸೂಪರಾ
ಹೇಳು.
ಸೂಪರಾ?
ಕೂಪದ.
ಇದು ಇದನ್ನು ತೋರ್ಸೋಣ, ಇದನ್ನು ತೋರ್ಸು.
ಹಾಂ, ಇದನ್ನು ತೋರ್ಸು ಈಗ, ಇದನ್ನು ತೋರಿಸು.
ಇದು ಟಾಪು,
ಹಿಡ್ಕೊ.
ಇದು ತಾಪು,
ಇದು ಕ್ಯೂಟ್ ಆಗೈತಲ್ವ ವಂಶಿ? ಇದು ಶಾರ್ಟ್ಸ್, ಇದು ಶಾರ್ಟ್ಸು. ಇದೆರಡು ಸೆಟ್ ಅಲ್ವಾ ವಂಶಿ?
ಇದು ತಾತು,
ತಗೋ ಇದು
ಇದು ಕೂಡ 399.
ಸಖತ್ತಾಯ್ತು.
ಇದು ಟೀ ಶರ್ಟು.
ಇದು ಟೀ ತಾತು.
ಇದು ಮೆಟೀರಿಯಲ್ ಸಖತ್ ಕಂಫರ್ಟಬಲ್ ಆಗೈತೆ. ಇದು 249. ಎಲ್ಲ ಜುಡಿಯೋದಲ್ಲೇ.
ಹೋಗೋದು.
ಇದು ಸೆಕೆಂಡ್ ಟೀ ಶರ್ಟ್
ಇದು ದಿಕ್ಕನ ತೋಟ
ತೋರಿಸ್ದೆ. ಇದು ಸೆಕೆಂಡ್ ಟೀ ಶರ್ಟ್.
ಇದು ನಾನು ತೋರ್ತೀನಿ, ನಾನು ತೋರ್ತೀನಿ, ನಾನು ತೋರ್ತೀನಿ.
ಇದೆಷ್ಟು ಪ್ರೈಸ್ ತೋರ್ಸೋಣ, ಇರು ಪ್ರೈಸ್ ತೋರ್ಸೋಣ. 149. ಆಯ್ತು ತೋರ್ಸಮ್ಮ, ನೀನೇ ತೋರಿಸು.
ಇದು
ಯಾವ್ದು ಚೆನ್ನಾಗೈತೆ ಕೇಳು ಚಿನ್ನಿ.
ಯಾವ್ದು ಚೆನ್ನಾಗಿದೆ ಇಷ್ಟರಲ್ಲಿ? ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಿ. ನಮ್ಮ ಮನ್ಷಿ ನೋಡ್ತಾಳಲ್ವ ಮನ್ಷಿ? ನಿನಗೆ ಯಾವ್ದು ಇಷ್ಟ ಆಯಿತು ಇಷ್ಟರಲ್ಲಿ? ಯಾವ್ದು ಇಷ್ಟ ಆಯಿತು ಇಷ್ಟರಲ್ಲಿ? ಯಾವ್ದು ಇಷ್ಟ ಆಯ್ತು ನಿನಗೆ? ಯಾವ್ದು ಇಷ್ಟ ಆಯಿತು? ಅವ್ರೇನು ತಗೊಳಲ್ಲ ಹೇಳು.
ಇದ್ರಲ್ಲಿ ಯಾವ್ದು ಇಷ್ಟ ಚಿನ್ನಿ? ತಗೋ, ಇದು ಇದು.
ಇದು ನಿಂದೆ. ಹ್ಞೂ, ಇನ್ನೊಂದು ಸೆಟ್ಟು ನಮ್ಮ ಮನ್ಷಿದು. ಎಷ್ಟು ಶಾಪಿಂಗ್ ಮಾಡೋಳೆ. ಇದು ಶಾರ್ಟ್ಸು.
ಇದು ತಾತು.
ಅಲ್ಲ, ವಿಡಿಯೋ ಲೆಂತ್ ಹೋಗ್ತೈತೆ, ಬೇಗ ಬೇಗ ತೋರಿಸು. ಇದು ಟಾಪು, ತೋರ್ಸು, ಅವ್ರು ನೋಡಲಿ.
ಇದು ತಪ್ಪು.
ಇದು.
ಇದು 349. ಇನ್ನೊಂದು ಟೀ ಶರ್ಟ್ ಮನುಷ್ಯ ನಿಂದು. ಅಪ್ಪೋ, ಎಷ್ಟು ತಗೊಂಡಿದ್ಯಾ? ನಂಗೆ ಕೊಡು, ನನಗೆ ಹಂಗಲ್ಲ, ಹಿಂಗೆ. ಇದು 149.
ಇದು ಶೈ ಸಖತ್ತಾಯ್ತು ನೋಡಿ.
ಇದು ತಾತೆಂದು.
ಇವೆಲ್ಲ ಅಣ್ಣ ನಾವು, ಅಣ್ಣ ನಾವೇನು ಬೇಡ ಬಿಡು, ಸಾಕು ನಿನ್ನವು, ಸರಿನಾ? ಹಾಂ, ಬಾಯ್ ಮಾಡೋ ಅವ್ರಿಗೆ.
ಬಾಯ್ ಮಾಡು.
ಈ ಇಷ್ಟರಲ್ಲಿ ನಿನ್ಗೆ ಯಾವ್ದು ಇಷ್ಟ ಆಯ್ತು ವಂಶಿ? ಇದಿಷ್ಟರಲ್ಲಿ ಯಾವ್ದು ಇಷ್ಟ ಆಯಿತು? ಅಪ್ಪ, ಇವ್ ಮಕ್ಕಳ ಜೊತೆ ವಿಡಿಯೋ ಮಾಡೋದು. ಇಷ್ಟರಲ್ಲಿ ಯಾವ್ದು ಇಷ್ಟ ಆಯಿತು? ನನ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ.
ಅಮ್ಮ, ಇಲ್ಲಿ
ಹಾಂ, ನನ್ಗೆ ಯಾವ್ದು ಇಷ್ಟ ಆಯ್ತು ಅಂತ ತೋರಿಸ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕೇಳು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಫ್ರೆಂಡ್ಸ್ ಅಂತ ಕೇಳು.
ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡ್ತಾರೆ. ನಿನಗೆ ಯಾವ್ದು ಇಷ್ಟ ಆಯಿತು? ನನಗೆ ಇದು ಇಷ್ಟ ಆಯಿತು. ನಿನಗೆ ಯಾವ್ದು ಇಷ್ಟ ಆಯ್ತಪ್ಪ?
ಇದು.
ನಿನಗೂ ಅದೇನಾ?
ಇಲ್ಲ, ಅವಳಿಗಿದು.
ನಿನಗಿದು ಪಿಂಕ್ ಅಲ್ವಾ ವಂಶಿ? ನಿಂಗೆ ಪಿಂಕ್ ಅಲ್ವಾ ಫೇವ್ರೇಟು? ಪಿಂಕ್ ಕಲರ್ ಅವಳಿಗೆ ಇಷ್ಟ.
Pink colour.
Pink colour ಅಷ್ಟೇ ಅಷ್ಟೇ. ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಬಾಯ್. ಯಾರು ಮನ್ಷಿ? ಯಾರು ಬಂದಿದ್ದು?
ಅಣ್ಣ.
ಏಯ್ ವಂಶಿ, ಅಣ್ಣ ಚಾಕ್ಲೇಟ್ ತಂದೆ ಅಂತಾನೆ. ಹಾ, ಇವಾಗ ಚಾಕ್ಲೇಟ್ ಕಡೆ ಇವಳು ಕಾನ್ಸಂಟ್ರೇಷನ್ ಮಾಡೋದು.
ಕಲ್ಲಾಗಿ ನೋಡಪ್ಪ ಒಂಚೂರು.
ನೀನು ಯಾಕೆ ಹತ್ತಿದ್ದು ಅಣ್ಣನ್ ನೋಡಿ?
ಕೊಡಪ್ಪ, ಫಸ್ಟ್ ಕೊಡು, ಫಸ್ಟ್ ಫಸ್ಟ್ ಕೊಡು, ನೀಟಾಗಿ ಕೊಡಪ್ಪ.
ಫುಲ್ಲು ಕೊಡಪ್ಪ, ಅವಳು ಅಳ್ತಾಳಿಲ್ಲ ಅಂದ್ರೆ.
Thanks ಹೇಳು ಅಣ್ಣಗೆ, thanks ಹೇಳು.
ಅಣ್ಣಂಗೆ thanks ಹೇಳು.
ಮುತ್ತು ಕೊಡು.
ಮುತ್ತು ಕೊಡು ಅಣ್ಣಗೆ. ಹಾ, ಹಂಗೆ ಅಣ್ಣಗೂ ಕೊಡು, ನೀನು ಗುಡ್ ಗರ್ಲ್ ಅಲ್ವಾ?
ಅಣ್ಣಗೆ ಒಂಚೂರು ಕೊಡಪ್ಪ, ಒಂಚೂರು ಒಂಚೂರು ಕೊಡು.
ಏನು ಐಸ್ ಕ್ರೀಮಾ? ಅಲ್ಲ, ಅಪ್ಪ ಇಸ್ಕೊ ಬರ್ತೈತೆ. ಅಪ್ಪ ಇಸ್ಕೊಂಡು ಬರುತ್ತೆ. ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದೀವಿ, ಅವ್ರು ಬಂದಿದ್ದಾರೆ, ಅದಕ್ಕೆ ಎಕ್ಸೈಟ್ಮೆಂಟಿಂದ ಕಾಯ್ತಾವಳೆ. ತೋರಿಸ್ತೀನಿ ರೀ, ಅವ್ರು ಇಲ್ಲಿದ್ದಾರೆ, ಅಲ್ಲಿ ಇಸ್ಕೊಂತಿದ್ದಾರೆ ಅವರಪ್ಪ. ಅಲ್ಲ, ಅಪ್ಪ ಇದ್ದಾರೆ, ತಗೊಂಬರ್ತಾರ ಬಾ. ಇಲ್ಲಿ ಅಣ್ಣ ತಗೊಂಡೋಗ್ತಾವನೆ, ಓಡು. ಅಯ್ಯೋ, ಇವಳಿಗೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಅಲ್ಲ ವಂಶಿ?
ಡಿಮಾರ್ಟ್ ಹತ್ರ ಹೊರಗಡೆ.
ವಂಶಿ, ವಂಶಿ, ವಂಶಿ.
ನೋಡಪ್ಪ.
ಏ, ಇಲ್ಲಿ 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 ನೋಡಿಲ್ಲಿ, ಚೆನ್ನಾಗಿದ್ಯಾ? ಐಸ್ ಕ್ರೀಮ್ ತಿಂದಾ? ಎಷ್ಟು ತಿಂದೆ? ಎಷ್ಟು ತಿಂದೆ? ನಾಲ್ಕಾ? ಇಷ್ಟನಾ ನಿನಗೆ ಐಸ್ ಕ್ರೀಮು? ಇವಳು ಏನಂದರೆ ಮನೆ ಫುಡ್ ತಿನ್ನಲ್ಲ. ಮನೆ ಫುಡ್ ಬಿಟ್ಟು ಇನ್ನೆಲ್ಲ ಅಂಗಡಿ ತಿಂಡಿ ಐಟಮ್ ಆದರೆ ಚೆನ್ನಾಗಿ ಸೇರಿಸ್ತಾಳೆ. ಆ್ಯಂಡ್ ಆರೆಂಜ್ ಚೆನ್ನಾಗಿ ತಿಂದು, 2-3 ಆರೆಂಜ್ ತಿಂದವಳೆ, ಒಂದು ಬೌಲ್ ಐಸ್ ಕ್ರೀಮ್ ತಿಂದವಳೆ. ನಾನು ಬಂದಾಗಿಂದ ಇವಳು ಊಟ ಮಾಡಿರೋದೇ ನೋಡಿಲ್ಲ ಅಲ್ವಾ ಮನ್ಷಿ? ನೀನು ಬ್ಯಾಡ್ ಗರ್ಲ್, ನೀನು ಊಟ ಮಾಡಲ್ಲಲ್ಲ, ಅದಕ್ಕೆ ನೀನು ಬ್ಯಾಡ್ ಗರ್ಲ್. ಇವಾಗ ಐಸ್ ಕ್ರೀಮ್ ತಿಂದು ಜೋಕಾಲಿ ಆಡ್ತಾವಳೆ. ಇದನ್ನು ಬಿಚ್ಚಿಡ್ಸ್ಬೇಕು ವಂಶಿ. ಬೇಡ ಬಿಡು, ಜೋಕಾಲಿ ಬಿಚ್ಚಿಡ್ಸೋಣ ಸಾಕು. ನೀನು ದೊಡ್ಡಳಾಗಿದ್ಯಲ್ವಾ, ಸಾಕು, ಬಿಚ್ಚಿಡೋಣ. ಹಾಂ, ಜೋಕಾಲಿ ಬಿಚ್ಚಿಡೋಣ. ಮುಂಚ್ಕೊಂಡ್ಲವಲೆ.
ಯಾಕೆ?
ಜೋಕಾಲಿ ಬಿಚ್ಚಿಡೋಣ ಸಾಕು ಅಂದಿದ್ದಕ್ಕೆ. ನಿನ್ನನ್ನು ತೋರಿಸ್ಲಾ ವ್ಲಾಗಲ್ಲಿ?
ಯಾಕೆ?
ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ತೋರಿಸ್ಲ.
ತೋರ್ಸು, ಏನಾಗಲ್ಲ.
ಇವ್ರು ನಮ್ಮ ಅಕ್ಕ ಅವ್ರಿಗೆ ನಾಚಿಕೆ ವಂಶಿ, ಅವ್ರಿಗೆ ಸ್ವಲ್ಪ ಶೈ ನೇಚರ್, ಕ್ಯಾಮ್ರಾ ಅಂದರೆ
ಹಂಗೇನಿಲ್ಲ, ಫೋನ್ ತರಕ್ ಹೋದೆ.
ಒಂಥರ. ನಮ್ಮ ವಂಶಿ ಮಲಗಿದ್ದಾಳೆ. ಮಲ್ಕೊಳ್ಳಿ. ಆಲ್ರೆಡಿ ಟೈಮ್ 6:30 ಆಯಿತು. ರಂಜಿತ್ ಕೂಡ ಬರ್ತಿದ್ದಾರೆ. ನಮ್ಮ ಅಕ್ಕ ಟೀ ಮಾಡ್ತಿದ್ದಾರೆ. ಟೀ ಕುಟ್ಕೊಂಡು ರಂಜಿತ್ ಬಂದಮೇಲೆ ನಾವು ಕೂಡ ಮನೆಗೆ ಹೊರಡಬೇಕು. ನಾನು ಹೋಗೋ ಅಷ್ಟರಲ್ಲಿ ಅವಳು ಎದ್ದೊಳಿದ್ರೆ ಚೆನ್ನಾಗಿರುತ್ತೆ, ಇನ್ನೂ ಒಂದು ಸತಿ ಮಾತಾಡ್ಸ್ಕೊಂಡು ಹೋಗ್ಬೋದು. 1 ಅವರ್ ಆಯಿತು ಅವಳು ಮಲಗಿ, ಎದ್ದೊಳ್ಬೋದು ಅನ್ಸುತ್ತೆ ಅಷ್ಟರಲ್ಲಿ. ನೋಡೋಣ, ಇಲ್ಲ ನಾನೇ ಎಬ್ಬಿಸ್ಬಿಡ್ತೀನಿ. ವಂಶಿ, ವಂಶಿ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಡೆ, ಆಮೇಲೆ ನೋಡೋಣ. ಯಾರು ವಂಶಿಯವರು? ಹಾಂ ಹಾಂ, Ranjita, Ranjith uncle, Ranjith uncle. ನಿನ್ನ ಮೆಹಂದಿ ತೋರ್ಸಮ್ಮ, ನಿನ್ನ ಮೆಹಂದಿ ತೋರ್ಸು. ಚೀ,
ಅಕ್ಕ ಹೋಯ್ತಾವಳೆ, ಪ್ಲೇನ್ ಕಿಸ್ ಕೊಡು.
ಬೇಜಾರಾಗ್ತಾಯ್ತಾ? ನಾನು ಹೋಗ್ತಿರೋದಕ್ಕೆ ಬೇಜಾರಾಗ್ತಾಯ್ತಾ?
ಜೋರಾಕಂತಾವಳು ಅದಕ್ಕೆ.
ಮುಂಚು ಅವಾಗಲೇ. ಇಲ್ಲ ಬಾ, ಬರ್ತೀನಿ. ಅಲ್ಲಿ ಹೋಗಿ ಕೆಳಗಡೆ ಹೋಗಿ ಐಸ್ ಕ್ರೀಮ್ ತಗೊಂಡು ಬರ್ತೀವಿ. ಬಾ ಬಾ, ಐಸ್ ಕ್ರೀಮ್ ತಗೊಂಡು ಬರೋದು. ಜಸ್ಟು ಮನೆಗೆ ಬಂದ್ವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? 9:30. ಈಗಲೇ ಇನ್ನೂ ಮನೆಗೆ ಬಂದಿದ್ದು. ನಾನು ಈ ವ್ಲಾಗ್ನ ಇವತ್ತೇ ಎಂಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಂಡ್ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಇವತ್ತಿನ ಡೇ ಹೇಗಿತ್ತು ಅಂತ ಕ್ಯಾಪ್ಚರ್ ಮಾಡಿದ್ದೀನಿ. ಇನ್ನೇ ನಾವು ಎಲ್ಲೂ ಆಚೆ ಹೋಗಲಿಲ್ಲ. ಫ್ಯಾಕ್ಟ್ರಿ ಹತ್ರ ಹೋಗ್ಬಿಟ್ಟು ಬಂದ್ವಿ ಸುಮ್ಮನೆ ಒಂದು ವಾಕ್ ಅಂತ ಅಷ್ಟೇ. ಎಲ್ಲೂ ಹೋಗಲಿಲ್ಲ, ಮನೇಲೇ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು. ಚೆನ್ನಾಗಿತ್ತು ಒಂಥರ ಡೇ. ಆ ಪಾರ್ಸಲ್ ಒಂದು ರೀಸನ್ ಆಯಿತು ನಾವು ಮತ್ತೆ ಮೀಟ್ ಆಗೋದಕ್ಕೆ. ಆ್ಯಂಡ್ ವಂಶಿ ಕೂಡ ಸಪ್ಪಗಿದ್ದು ನಾವು ಬರಬೇಕಾದ್ರೆ. ಅವಳು ಹಂಗೆ ಸ್ವಲ್ಪ ಯಾರಾದರೂ ಹೋದಾಗ ಖುಷಿ ಪಡ್ತಾಳೆ, ಮತ್ತು ನಾವು ಹೊರಡ್ತೀವಿ ಅಂದಾಗ ಫುಲ್ ಸಪ್ಪಗಾಗ್ಬಿಡ್ತಾಳೆ. ನನಗೆ ಸ್ಟೆಪ್ಸ್ ಹತ್ಕೊಂಡು ಬಂದೆ ಅಲ್ವಾ ಈಗ ತಾನೇ, ಸ್ವಲ್ಪ ಸುಸ್ತಾಗ್ತಿದೆ, ಅದಕ್ಕೆ ಬ್ರೀತ್ ಮಾಡಿಕೊಂಡು ಮಾತಾಡ್ತಿದ್ದೀನಿ.
ಅಷ್ಟೇ ಗೈಸ್ ಈ ವ್ಲಾಗು. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ನಾನು ಆದಷ್ಟು ವಾಯ್ಸ್ ಓವರ್ ಕೊಡ್ದಂಗೆ ಡೈರೆಕ್ಟ್ ವಾಯ್ಸ್ ಕೊಟ್ಟು ವ್ಲಾಗ್ನ ಶೂಟ್ ಮಾಡೋಕ್ಕೆ ಇನ್ಮೇಲಿಂದ ಟ್ರೈ ಮಾಡ್ತೀನಿ. ಯಾಕಂದರೆ ನನಗೂ ಎಡಿಟಿಂಗ್ ಈಸಿ ಆಗುತ್ತೆ ಆ್ಯಂಡ್ ಜಾಸ್ತಿ ವ್ಲಾಗ್ಸ್ನ ಕೂಡ ಶೂಟ್ ಮಾಡ್ಬೋದು. I hope ಆ ಥರ ವ್ಲಾಗ್ಸ್ ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ ಅಂತ ನೋಡ್ತೀನಿ. ಒಂದು ಫ್ಯೂ ಡೇಸ್ ಆ ಥರ ವ್ಲಾಗ್ಸ್ನು ಕೂಡ ಅಪ್ಲೋಡ್ ಮಾಡಿ ನೋಡ್ತೀನಿ. ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೋ, ಇಲ್ಲ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯಾವ ಥರ ವ್ಲಾಗ್ಸ್ ಅಂದರೆ ವಾಯ್ಸ್ ಓವರ್ ಕೊಟ್ಟು ಮಾಡಿದ್ರೆ ಇಷ್ಟ ಆಗುತ್ತೋ, ಇಲ್ಲ ಈ ರೀತಿ ಡೈರೆಕ್ಟ್ ವಾಯ್ಸ್ ಓವರ್ ಕೊಟ್ಟರೆ ಇಷ್ಟ ಆಗುತ್ತೋ ಅಂತ. ನಾನು ನಿಮ್ಮ ಕಮೆಂಟ್ಸ್ನ ನೋಡಿ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು ಅಷ್ಟೇ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಇಲ್ಲಿಗೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ಯಾರಿ ಉಡ್ಸಿದ್ದು ಒಂಥರ ಹೈಲೈಟ್ ಅಂತ ಅನಿಸ್ತು ನನಗೆ ಈ ಒಂದು ವ್ಲಾಗಲ್ಲಿ. ಅಂದರೆ ವಂಶಿಗೆ ಸೀರೆ ಉಡ್ಸಿದ್ನಲ್ಲ ಅದು ಪ್ರಾಪರಾಗಿ ಬಂದಿರಲಿಲ್ಲ. ನಿಮಗೆ ಗೊತ್ತು ಮಕ್ಳಿಗೆ ಆ ಥರ ನಿಲ್ಲಿಸಿ ಸೀರೆ ಉಡ್ಸೋದಂದರೆ ಎಷ್ಟು ಕಷ್ಟ. ಅದರಲ್ಲಿ ಅವಳು ಪುಟಾಣಿಗಿರ್ತಾಳೆ. ಸ್ಯಾರಿ ಫೋಲ್ಡ್ ಮಾಡಿ ನಾನು ಅವಳಿಗೆ ಉಡ್ಸಿದ್ದು. ಅಷ್ಟೊತ್ತು ಅವಳು ನಿಂತ್ಕೊಳ್ಳೋದು ಇಲ್ಲ. ಜಸ್ಟ್ ಒಂದು 2 ಮಿನಿಟ್ಸ್ಗೆ ಕ್ವಿಕ್ಕಾಗಿ, ಅದು ಕಾಟನ್ ಅಲ್ವಾ, ಸಾಫ್ಟಾಗಿರುತ್ತೆ, ಅಷ್ಟೊಂದೇನು ಟೈಮ್ ತೊಗೊಂಡಿಲ್ಲ. ಬೇಗ ಉಡ್ಸ್ಬಿಟ್ಟು ಸುಮ್ಮನೆ ಒಂದು ಫೋಟೋ ತೆಗಿಯೋಣ ಅಂತ ಅಂದ್ಬಿಟ್ಟು ಆ ರೀತಿ ಮಾಡಿದ್ದೆ ಅಷ್ಟೇ. ಯಾ, ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day, good night.